ನಮಸ್ಕಾರ ಮಾನ್ಯರೇ ಮತ್ತು ವಿದ್ಯಾರ್ಥಿಗಳೇ, ಇವತ್ತಿಗೆ ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆಯು ಕಂಪ್ಲೀಟ್ ಆಯಿತು. ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಇವತ್ತಿಗೆ ಮುಗೀತು. ಸೊ ಮೊರಾರ್ಜಿ ದೇಸಾಯಿಗೆ ನಾಲ್ಕನೇ ಸುತ್ತಿಗೆ ಕಾಯ್ತಿರುವಂತಹ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಸೊ ಈ ಒಂದು ವಿಡಿಯೋ ಇರುತ್ತೆ. ಸೊ ಇವತ್ತು ಆ, ಏನಂತಂದ್ರೆ ನಾನು ಕಂಟಿನ್ಯೂಸ್ ಆಗಿ ಕೂಡ ಇವತ್ತು ಕಾಲ್ ಮಾಡಿದೆ. ಯಾಕಂದ್ರೆ ಇವತ್ತು ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಮುಗೀತು. ಸೊ ನಾಳೆಗೆ ಏನಾದ್ರು ಅಪ್ಡೇಟ್ ಮಾಡ್ತಾರಾ ಅಂತ ಅನ್ಕೊಂಡು ಕಾಲ್ ಮಾಡಿದೆ. ಬಟ್ ಕೆಇದವರು ಯಾವುದೇ ತರಂತ ಕಾಲನ್ನು ರಿಸೀವ್ ಮಾಡಲಿಲ್ಲ. ಆದರೆ ನಾಳೆಗೆ ಗೌರ್ಮೆಂಟ್ ರಜೆ ಇದೆ, ನಾಡಿದ್ದು ಸಂಡೇ ಇದೆ. ಸೊ ಸೋಮವಾರ ಸಂಜೆ ಅಥವಾ ಮಂಗಳವಾರ ಆ, ತನಕನು ನಾನು ಕಂಟಿನ್ಯೂಸ್ ಆಗಿ ಸೋಮವಾರದಿಂದ ನಾನು ಕಾಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಯಾಕಂತಂದ್ರೆ ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಮುಗೀತು, ಇವತ್ತಿಗೆ ಮುಗೀತು, ಐದುವರೆಗೆ ಕ್ಲೋಸ್ ಆಗಿದೆ. ಸೊ ನೀವು ನೋಡಬಹುದು, ಇಲ್ಲಿ ನಾ ಅದನ್ನ ಒಂದು ಲೆಟರ್ ಕೂಡ ತೋರಿಸ್ತೇನೆ ನಿಮಗೆ. ಸೊ ಈ ಒಂದು ಆದೇಶದಲ್ಲಿ ಮೂರನೇ ಸುತ್ತಿನ ಸೀಟು ಹಂಚಿಕೆ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಶಾಲೆಯ ಪ್ರವೇಶ ಅಂದ್ರೆ, ಸೊ ಇಲ್ಲಿ ನೋಡಬಹುದು ಕೆಳಭಾಗದಲ್ಲಿ ಕೊಟ್ಟಿರುವಂತದ್ದು, ಸೀಟು ಹಂಚಿಕೆ ಫಲಿತಾಂಶವನ್ನು ಪರಿಶೀಲಿಸಿ ಸೀಟು ಹಂಚಿಕೆಯಾದ ಅಭ್ಯರ್ಥಿಗಳು ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್- ಇಪ್ಪತ್ನಾಲ್ಕು ಸಂಜೆ ಐದರ ಐದು ಮೂವತ್ತರವರೆಗೆ ಸಂಬಂಧಿಸಿದ ಶಾಲೆಗಳಲ್ಲಿ ಪ್ರವೇಶ ಪಡೆಯಬಹುದಾಗಿದೆ. ಅಂದ್ರೆ ನಾಳೆಗೆ ಹೋದರೆ ಸಿಗೋದಿಲ್ಲ ಸೀಟ್ ಅವ್ರಿಗೆ. ಸೊ ಈ ಒಂದು ಸಿಚುವೇಶನ್ ಅಲ್ಲಿ ಇರಬೇಕಾದ್ರೆ ಮುಂದಿನ ಬರುವಂತ ವಾರದಲ್ಲಿ ನಾಲ್ಕನೇ ಸುತ್ತಿನ ಅದರ ಜೊತೆಗೆ ನಾಲ್ಕನೇ ಸುತ್ತಿನ ಕೌನ್ಸಿಲಿಂಗು, ಅದರ ಜೊತೆಗೆ ವಿಶೇಷ ವರ್ಗದ ಅಭ್ಯರ್ಥಿಗಳಿಗೆ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನ ಬಾಕಿ ಮಾಡೋದಿದೆ. ಹಾಗೂ ಜಿಲ್ಲಾವಾರು ಒಂದು ಸೀಟು ಉಳಿಕೆಯಾಗಿರುವಂತಹ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಅವರು ಮಾಡಬೇಕಾಗಿದೆ. ಯಾಕಂದ್ರೆ ಹೋದ ವರ್ಷ ಮಾಡಿದ್ರು, ಜಿಲ್ಲಾವಾರು ಮತ್ತು ವಿಶೇಷ ವರ್ಗ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನ ಮಾಡಿದ್ರು. ಮೂರನೇ ಸುತ್ತಿನ ನಂತರನು ಕೂಡ ಉಳಿಕೆಯಾಗಿರುವಂತಹ ಸೀಟ್ಗಳನ್ನ ಆಯಾ ಜಿಲ್ಲೆಗಳಲ್ಲಿ ವಿಶೇಷ ವರ್ಗದವರಿಗೆ ಮತ್ತು ಸೀಟ್ ಹಂಚಿಕೆಗಳನ್ನ ಆ, ಏನತ್ರ ಇದರ ವಾರು ಕಾಸ್ಟ್ ವಾರು ಏನ್ ಮಾಡಿದ್ರು ಅಂದ್ರೆ ವರ್ಗಾವಣೆ ಮಾಡಿದ್ರು. ಬಟ್ ಈಗ ಕಾದ್ ನೋಡ್ಬೇಕಾಗಿತ್ತೆ ಏನ್ ಮಾಡ್ತಾರೆ ಅಂತ, ಮುಂದಿನ ವಾರ ಮಾಡ್ತಾರೋ ಅಥವಾ ಅಚ್ಚಿ ವಾರ ಮಾಡ್ತಾರೋ ಅಂತ ಕಾದ್ ನೋಡ್ಬೇಕು. ಅದ್ರ ಜೊತೆಗೆ ನಿಮ್ಮದು ಕೂಡ ಕರ್ತವ್ಯ ಇಲ್ಲಿ ಇಂಪಾರ್ಟೆಂಟ್ ಇದೆ. ನೀವು ಸೋಮವಾರದಿಂದ ನೀವು ಕೂಡ ಕಾಲನ್ನ ಮಾಡ್ಬೇಕಾಗತ್ತೆ ಕೇರ್ ಅವ್ರಿಗೆ. ಹಾಗಾದ್ರೆ ಇಲ್ಲಿ ನೀವು ಹಾಕಿರುವಂತ ಕಾಮೆಂಟ್ಸ್ ಗಳನ್ನ ಓದ್ತಾ ಹೋಗೋಣ. ನಮ್ಮದು ಸರ್, ನಮ್ಮದು ಹಾವೇರಿ ಡಿಸ್ಟ್ರಿಕ್ಟು, ನಮ್ಮ ಮಗಳದು ಮೂವತ್ತೆಂಟಾಗಿದೆ ಎಸ್ ಸಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಸೊ ಮಾನ್ಯರೇ, ನೋಡಿದ್ರಿ ಈಗ ನೀವು ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಆಲ್ಮೋಸ್ಟ್ ಮುಗಿಯಕ್ ಬಂತು. ಬಟ್ ಅಲ್ಲಿ ಯಾ- ಏನಂತಂದ್ರೆ ಹೈಯೆಸ್ಟ್ ಸ್ಕೋರ್ ಇದ್ದವರಿಗೆ ಸೀಟ್ಗಳನ್ನ ಈ ವರ್ಷ ಕೊಟ್ಟಿದ್ದಾರೆ. ಸೊ ಮೂವತ್ತೆಂಟು ನೋ ನಿಮ್ಮ ಒಂದು ಲಕ್ ಅನ್ಬೋದು. ನಿಮ್ಮ ಜಿಲ್ಲೆಯಲ್ಲಿ ಏನಾದರೂ ಕಾಂಪಿಟೇಷನ್ ಇಲ್ಲ ಅಂತಂದ್ರೆ ನಿಮ್ಮ ಲಕ್ ಅದು, ನಿಮಗೆ ಸೀಟ್ ಆಗುವಂತ ಚಾನ್ಸಸ್ ಇದೆ. ಕೊಪ್ಪಳ ಜಿಲ್ಲೆ ಎಸ್ ಟಿ ಅರವತ್ತೆರಡು ಲಿಸ್ಟ್ ನಲ್ಲಿ ಆಗಲ್ಲ ಸರ್. ಸೊ ಇವರು ಅರವತ್ತೆರಡು ಪರ್ಸೆಂಟೇಜ್ ಇದ್ರು ಕೂಡ ಕೊಪ್ಪಳ ಡಿಸ್ಟಿಕ್ ಅಲ್ಲಿ ಎಸ್ ಟಿ ಕೆಟಗರಿ ಇದ್ರು ಕೂಡ ಆಗಿಲ್ಲ ಅಂತ ಹೇಳ್ತಾ ಇದಾರೆ. ಸೊ ಮಾನ್ಯರೇ, ಲಾಸ್ಟ್ ಒಂದು ಚಾನ್ಸ್ ಇದೆ ನಿಮಗೆ, ಒಂದ್ಸಲ ನೋಡ್ಕೊ, ಅದನ್ನ ನೋಡ್ಕೊಂಡು ಮುಂದಿನ ನೀವು ಕೆಲಸವನ್ನ ಮಾಡ್ಕೊಳ್ರಿ. ಹಾವೇರಿ ಐವತ್ತೇಳಾಗಿದೆ, ಸಿಗಬಹುದಾ ಅಂತ ಕೇಳ್ತಾ ಇದಾರೆ. ಕಾಂಪಿಟೇಷನ್ ತುಂಬಾ ಇದೆ, ಸೀಟ್ ಉಳಿಕೆಯಾದರೆ ಮಾತ್ರ ನಿಮಗೆ ಸಿಗುತ್ತೆ. ಸೀಟ್ ಉಳಿದಿಲ್ಲ ಅಂತಂದ್ರೆ ನಿಮಗೆ ಸೀಟ್ ಅಂದ್ರೆ ಯಾವುದು ಈಗ ಮೂರ್- ಮೂರನೇ ಸುತ್ತಿನಲ್ಲಿ ಫುಲ್ ಅಡ್ಮಿಷನ್ ಆಗ್ಬಿಟ್ರೆ, ಸೊ ಸೀಟೇ ಉಳಿಲಿಲ್ಲ ಅಂತಂದ್ರೆ ಆ ಸೀಟ್ ಸಿಗೋದು ಕಷ್ಟ ಆಗುತ್ತೆ. ನಮ್ಮ ಮಗಳದು ಐವತ್ನಾಲ್ಕಾಗಿದೆ, ವಿಜ ವಿಜಯನಗರ ಅಂತ ಹೇಳ್ತಾ ಇದ್ದಾರೆ ಮಾನ್ಯರು. ಮತ್ತೆ ನಲವತ್ತೊಂಬತ್ತು ರೇಣುಕಾ ಹರಿಜನ್, ಕೊಪ್ಪಳ ಡಿಸ್ಟಿಕ್ಕು, ಕುಷ್ಟಗಿ ತಾಲೂಕು, ಶಂಕರ್ಪುರದ ಎಸ್ ಸಿ ಬಂದಿಲ್ಲ ಅಂತ ಹೇಳ್ತಾ ಇದಾರೆ. ಸೊ ನೋಡ್ರಿ, ಲಾಸ್ಟ್ ನಿಮ್ಗೆ ಯಾರಿಗೆಲ್ಲ ಬಂದಿಲ್ಲ, ಲಾಸ್ಟ್ ನಿಮ್ಗೊಂದು ಚಾನ್ಸ್ ಇದೆ. ಸೊ ಲಾಸ್ಟ್ ಒಂದು ಚಾನ್ಸ್ ಅನ್ನ ಮುಂದಿನ ವಾರ ತನಕ ನೀವು ನೀವೆಲ್ಲರೂ ಕೇಗೆ ಕಾಲ್ ಮಾಡ್ರಿ, ಅದೊಂದು ಚಾನ್ಸಸ್ ನೋಡ್ಕೊಂಡ್ಬಿಡ್ರಿ. ಯಾಕಂದ್ರೆ ಈ ವರ್ಷ ಕಂಪ್ಲೀಟ್ ಥರ್ಡ್ ರೌಂಡ್ ನಾನು ಅಕ್ಸೆಪ್ಟೇಷನ್ ಮಾಡಿರ್ಲಿಲ್ಲ. ಈ ವರ್ಷ ಥರ್ಡ್ ರೌಂಡ್ ಅಲ್ಲಿ ಇಷ್ಟು ಬೇಗ ಸೀಟ್ಗಳು ಫುಲ್ ಆಗ್ತವೆ ಅಂತ ಎಕ್ಸೆಪ್ಟೇಷನ್ ಮಾಡಿರ್ಲಿಲ್ಲ. ಬಟ್ ತುಂಬಾ ಕಾಂಪಿಟೇಷನ್ ಇದೆ ಮಾನ್ಯರೇ. ಸೊ ಹೀಗಾಗಿ ಸೀಟ್ ಫುಲ್ ಆಗಿದಾವೆ. ಆ, ನಮ್ಮ ಸರ್, ನಮ್ದು ಜಿಲ್ಲೆ, ಆ, ಆ, ಮಗ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲಾ ವಿದ್ಯಾಭ್ಯಾಸ ಮಾಡಿದ್ದು ನಲವತ್ತು ಪರ್ಸೆಂಟೇಜ್ ಆಗಿದೆ, ಆದರೂ ಯಾಕೆ ಆಗಿಲ್ಲ ಅಂತ ಇವ್ರು ಕೇಳ್ತಾ ಇದ್ದಾರೆ. ತ್ರೀ ಬಿ ಅಲ್ಲಿ ನೋಡ್ರಿ, two A, three B, three A ಇವು ಒಂಥರ ಜನರಲ್ ಕೆಟಗರಿ ತರ ಇವು. ಇದರಲ್ಲಿ ಏನು ಅಷ್ಟೊಂದು ಹೇಳ್ಕೊಳ್ಳೋಷ್ಟು ರಿಸರ್ವೇಶನ್ ಇರೋದಿಲ್ಲ. ಬಟ್ ಈ ವರ್ಷ ಕಾಂಪಿಟೇಷನ್ ಜಾಸ್ತಿ ಆಗಿದೆ ಮಾನ್ಯರೇ. ಯಾಕಂದ್ರೆ ಪ್ರತಿ ವರ್ಷನೂ ಕೂಡ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಪರ್ಸೆಂಟೇಜ್, ಅವರು ತೆಗೆದುಕೊಳ್ಳುವಂತ ಪರ್ಸೆಂಟೇಜ್, ಎಕ್ಸಾಮ್ ಅಲ್ಲಿ ಅಟೆಂಡ್ ಮಾಡಿರುವಂತ ಪರ್ಸೆಂಟೇಜ್ ಜಾಸ್ತಿ ಆಗೋದ್ರಿಂದ ಸೊ ಈ ರೀತಿ ಒಂದು ಕಾಂಪಿಟೇಷನ್ ಆಗ್ತಾ ಇದೆ. ಸೊ ಈ ಜಾಸ್ತಿ ಇನ್ನೊಂದು ಸ್ವಲ್ಪ ಇನ್ನೊಂದು ವಾರ ಕಾಯಿರಿ, ಆ ಲಾಸ್ಟ್ ರೌಂಡ್ ಒಂದು ನೋಡ್ಕೊಂಡ್ಬಿಡಿ. ಲಾಸ್ಟ್ ರೌಂಡ್ ಅಲ್ಲಿ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಸೀಟ್ಗಳನ್ನ ಹಂಚಿಕೆ ಮಾಡ್ತಾರೆ. ಯಾಕಂದ್ರೆ ಉಳಿದಿರುವಂತ ಸೀಟ್ಗಳನ್ನು ಜಿಲ್ಲಾವಾರು ಹಂಚಿಕೆ ಮಾಡಬೇಕಾಗತ್ತೆ. ಸೊ ಆ ಟೈಮಲ್ಲಿ ನಿಮ್ಗೆ ಏನಾದ್ರೂ ಒಂದು ಸೀಟ್ ಆಗಬಹುದು.